ಮದ್ದೂರು ತಾಲೂಕಿನ ಹೊಸಕೆರೆ ಗ್ರಾಮಕ್ಕೆ ಕೆ.ಆರ್.ಎಸ್. ಅಣೆಕಟ್ಟೆಯಿಂದ ನೀರು ಹರಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಗ್ರಾಮದ ಕೆರೆಗಿಳಿದು ಪ್ರತಿಭಟನೆ ಮಾಡಿದರು. ಹೊಸಕೆರೆಗೆ ನೀರು ಹರಿಸದ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಸೋಮವಾರ ಆಕ್ರೋಶ ವ್ಯಕ್ತಪಡಿಸಿದರು.
ನೀರು ಕೊಡದ ಅಧಿಕಾರಿಗಳಿಗೆ, ಲಾಸ್ಟ್ ಎಂಡ್ ನೀರು ನೀರು ಕೊಡದೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ, ರಾಜಕಾರಣಿಗಳಿಗೆ, ರಾಜಕಾರಣಿಗಳಿಗೆ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ರಾಜಕಾರಣಿಗಳಿಗೆ, ಇಂಜಿನಿಯರ್ಗಳಿಗೆ, ಇಂಜಿನಿಯರ್ಗಳಿಗೆ, ರಾಜಕಾರಣಿಗಳಿಗೆ, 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 ಎಂ ಎಲ್ ಎ ಅವರಿಗೆ, ಎಂ ಎಲ್ ಎ ಅವರಿಗೆ, ರಾಜಕಾರಣಿಗಳಿಗೆ, ಇಂಜಿನಿಯರ್ಗಳಿಗೆ.
ಗ್ರಾಮದ ಮುಖಂಡ ಎಚ್ ಎಂ ಮಲ್ಲೇಶ್ ಮಾತನಾಡಿ, ಕೆಆರ್ಎಸ್ನಲ್ಲಿ ನೀರು ತುಂಬಿ ತುಳುಕ್ತಾ ಇದ್ರು ಹೊಸಕೆರೆ ಹಾಗೂ ನಿಲುವಾಗಿಲು ಗ್ರಾಮ ಪಂಚಾಯತ್ಗಳ ಕೆರೆಗಳಿಗೆ ನೀರು ತುಂಬಿಸದೆ ಅಧಿಕಾರಿಗಳು ರೈತರ ಜೀವನದ ಜೊತೆ ಚೆಲ್ಲಾಟ ಮಾಡ್ತಾ ಇದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನೀರು ಹರಿಸದ ಹಿನ್ನೆಲೆಯಲ್ಲಿ ರೈತರು ಹಾಕಿದ್ದ ಭತ್ತದ ಒಟ್ಲು ಒಣಗ್ತಾ ಇದೆ ಹಾಗೂ ಇನ್ನಿತರ ಕೃಷಿಪರ ಚಟುವಟಿಕೆಗಳನ್ನು ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಈ ಬಗ್ಗೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿದರೂ ಬೇಜವಾಬ್ದಾರಿತನವನ್ನ ಪ್ರದರ್ಶನ ಮಾಡ್ತಿದ್ದಾರೆ ವಿನಃ ನೀರು ಹರಿಸಲು ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆರೋಪಿಸಿದರು. ಹೊಸಕೆರೆ ಗ್ರಾಮದ ಕೆರೆಗೆ ನೀರು ಬಂದರೆ ಸುಮಾರು ಐನೂರು ಎಕರೆ ಪ್ರದೇಶದ ರೈತರಿಗೆ ಅನುಕೂಲಕರವಾಗಲಿದೆ. ಆದ್ದರಿಂದ ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಅಗತ್ಯ ಕ್ರಮವನ್ನು ಕೈಗೊಂಡು ನೀರು ಹರಿಸಲು ಮುಂದಾಗಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟವನ್ನು ರೂಪಿಸಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಹೊಸಕೆರೆ ಗ್ರಾಮ ನಮ್ಮದು ಲಾಸ್ಟು ಕಡೆ ಕೊನೆ ಟೈಲೆಂಡು. ನಮಗೆ ಕೆ ಆರ್ ಎಸ್ ಅಲ್ಲಿ ನೀರು ತುಂಬಿರೋದ್ರಿಂದ ಮತ್ತು ತಮಿಳ್ನಾಡಿಗೆ ನೀರು ಕೊಡ್ತಾ ಇರೋದ್ರಿಂದ, ವಿ ಸಿ ನಾಲೆಯಿಂದ ನೀರು ಬರ್ತಾ ಇರೋದ್ರಿಂದ, ನಮ್ಮ ಕಡೆ ನಾಲೆ ಆಗಿರೋದ್ರಿಂದ ನೀರ ನಮಗೆ ಅಧಿಕಾರಿಗಳೇ ಆಗಲಿ ಮತ್ತು ರಾಜಕಾರಣಿಗಳಲ್ಲಿ ನೀರನ್ನು ಕೊಡ್ತಾ ಇಲ್ಲ ನಮಗೆ. ನಾವೇನು ಕರ್ಮ ಮಾಡಿದವು? ನಮ್ಗೆ ಹೋದ ಸತ ನೀರು ಕೊಟ್ಟಿಲ್ಲ, ಈ ಸತ ನೀರಿಲ್ಲ, ನಮ್ಮ ಬೆಳೆ ಎಲ್ಲ ಒಣಗ್ತಾವೆ. ಈಗ ಎಲ್ಲ ಪೈರು ಒಟ್ಲಾಕೊಂಡಿದ್ದೀವಿ, ಎಲ್ಲ ಇಪ್ಪಿಪ್ಪತ್ತು ಸಾವಿರ ಐವತ್ತು ಸಾವಿರ ಒಬ್ರು ಖರ್ಚಾಗದೆ. ಯಾವ ಒಂದು ಕೊಡ್ತಾನೆ? ಯಾವ ಬೋಳಿ ಮಗ ಕೊಡ್ತಾನೆ? ಯಾವ ಸೂಳೆ ಮಕ್ಕಳು ಕೊಡ್ತಾರೆ? ಇವ್ರು ರಾಜಕಾರಣ ರಾಜಕಾರಣ ಅಂತ ಊರೊಳಗೆ ಬೀರ್ ಬೀದಿರಲ್ಲ ನಿಂತವ್ರೆ ಸೂಳೆ ಮಕ್ಕಳು. ಏನ್ ಮಾಡ್ತಾ ಇದಾರೆ ಅವರು? ನಾವೆಲ್ಲ ಒಣಗ್ತಾವೆ ಬೆಳೆ ಎಲ್ಲ. ನಾವು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬರ ಪರಿಹಾರ ಎಲ್ಲ ಹಾಕಿದಾರೋ, ಬರ ಪರಿಹಾರ ಎಲ್ಲ ಹಾಕಿದಾರೋ. ಒಬ್ರು ಬಂದ್ರೆ ಒಬ್ರು ಬರಲಿಲ್ಲ. ಬರ ಪರಿಹಾರ ಎಲ್ಲಿ ಬಂದಿದೆ ಅದು? ಯಾರು ಕೊಡ್ತಾ ಇದ್ದೀರಿ ಬರ ಪರಿಹಾರವ? ನಿಮ್ ರಾಜಕಾರಣ ತೀಟೆ ತೀರ್ಸೋಕ್ ಮಾಡ್ತಾ ಇದ್ದೀರಾ ರಾಜಕಾರಣಗಳು ನೀವು? ಆ ರಾಜಕಾರಣ ನಿಮ್ ತೀಟೆ ತೀರ್ಸೋಕ್ ಮಾಡ್ತಾ ಇದ್ದೀರಾ? ಆ ಎಲ್ಲಿ ಮಾಡ್ತಾ ಇದ್ದೀರಿ ರಾಜಕಾರಣವ ನೀವು? ಬಂದ್ ಮಾಡಿ ಇಲ್ಲಿ ಬಡವರು ಕಷ್ಟ ನಿವಾರಿಸಿ. ನಿಮ್ ತಾಕತ್ತಿದ್ರೆ ನಿಮ್ ಗಂಡಸ್ತನ ಇದ್ರೆ ಬಂದು ಕೆರೆಗಳು ನೀರು ತುಂಬಿಸಿ, ನಿಮ್ ಗಂಡಸ್ತನ ಸೀರೆ ಉಟ್ಕೊಂಡು ಮನೆಗೆ ಹೋಗಿ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಎಲ್ಲ ಕೈ ಇದ್ರಪ್ಪ ರಾಜೀನಾಮೆ ಕೊಡಿ, ನಿಮ್ ಕೈಲಿ ಆಗಿಲ್ಲ ಅಂದ್ರೆ.
ಪ್ರತಿಭಟನೆಯಲ್ಲಿ ಎಚ್ಆರ್ಬಿಸಿ ನಾಲೆಯ ನೀರು ಬಳಕೆದಾರರ ಸಂಘದ ಅಧ್ಯಕ್ಷ ಶಿವಮಾದಯ್ಯ, ಗ್ರಾಮದ ಮುಖಂಡರಾದ H M Mallesh, H C Ramu, Shivanna, Ramakrishna, Shivamadaiah, Puttaswamy, Appaji, Gopal, Malingegowda, H M Ramu, Chandru, Lokesh, Shivanna, Balaraj, Suresh, Boregowda, Vijendra ಇನ್ನು ಇತರರು ಹಾಜರಿದ್ದರು.